VIP ಅವರು ಅವ್ರು ಯಾವಾಗಲೂ ಸಿಗ್ತಾರೆ, ಯಾವಾಗಲೂ ಅವ್ರನ್ನೆಲ್ಲ ಹಿಡಿಯೋಕ್ಕಾಗುತ್ತಾ? ಸುಮ್ಮನೆ ಎಲೆಕ್ಷನ್ ಟೈಮ್ನಲ್ಲಿ ಮಾತ್ರ ಬರ್ತಾರೆ, ಬೇರೆ ಟೈಮಲ್ಲಿ ಯಾರು ಬರಲ್ಲ.
ಇನ್ನು ರೋಡ್ಗಳಾಗಬೇಕು, ಇನ್ನು ಕೆಳಗಡೆ ರೋಡ್ಗಳು ಆಗಿಲ್ಲ, ಹಂಗೆ ಐತೆ.
ಸರ್, ಇಲ್ಲಿ ರೋಡ್ಗಳಾಗಬೇಕು, ಬಡವ್ರ ಬಗ್ಗೆ ರೋಡ್ಗಳಾಗಿಲ್ಲ. ಆಮೇಲೆ ಜನಸಾಮಾನ್ಯರಿಗೆ ವ್ಯಾಪಾರ ಪರಮಾತ್ಮವ್ರನ್ನೆಲ್ಲ ಹೆಚ್ಚಿಬಿಟ್ರು, ಅವೆಲ್ಲ ಫುಲ್ ತೊಂದರೆ.
ಸರ್, ಇನ್ನೂ ಸ್ವಲ್ಪ ಆಗಬೇಕು. ಸುತ್ತಮುತ್ತ ಎಲ್ಲ ರೋಡ್ ಆಗಲಿ, ದೇವಸ್ಥಾನದ ಆಗಲಿ, ಏನಾಗಲಿ, ನರಸೀಪುರ ಸಿಟಿ ಒಳಗಡೆ ಆಗಲಿ, ಕೆಲಸಗಳು ಬೇಜಾರಿದೆ, ಮಾಡಬೇಕು.
ಅಭಿವೃದ್ಧಿ ಏನ್ ಮಾಡ್ತಾವ್ರೆ? ಏನು ಮಾಡ್ತಾನೆ ಇಲ್ಲ ಅವರು. ಸುಮ್ಮನೆ ಗೆದ್ದು ಬಿಡ್ತಾರೆ, ಮನೆಗೆ ಹೋಗಿ ಮನಿಕತ್ತಾರೆ. ಏನು ಇಲ್ಲ, ಏನು ಪ್ರಯೋಜನ ಇಲ್ಲ.
ಸಾಮಾನ್ಯ ಜನರಿಗೆ ತುಂಬಾ ಹೊರೆ ಕೊಡ್ತಾವ್ರ ಜನ. 2000 ನಂಬ್ಕೊಂಡು ಎಲ್ಲಾರ್ಗು ನಾಮ ಹಾಕ್ಬಿಟ್ರು ಅವತ್ತು ಒಟ್ನಲ್ಲಿ ಜನಗಳಿಗೆ.
ಇಲ್ಲ ಸರ್, ಅಭಿವೃದ್ಧಿ ಆಗಿಲ್ಲ. ಕ್ಷೇತ್ರಗಳ ನಿರೀಕ್ಷೆ ತುಂಬ ಇದೆ. ಈ ಸತ ಕುಂಭಮೇಳ ಎಲ್ಲ ನೋಡಿದ್ರಲ್ಲ ನೀವು, ಅಲ್ಲೇ ಆಗಿರೋ ದುಡ್ಡಾಗಲಿ ಇಲ್ಲಿದಾಗಲಿ ಯಾವುದು ಕೂಡ ಇಲ್ಲಿ ತಲುಪಿಲ್ಲ ಈ ಕ್ಷೇತ್ರಕ್ಕೆ. ಈಗ ನೀವೇ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೋಡ್ಬೋದು ನೀವು, ಯಾವುದು ಕೂಡ ಕ್ಲೀನಿಂಗ್ ಇಲ್ಲ, ಇಲ್ಲಿ ಬಾತ್ರೂಮ್ ವ್ಯವಸ್ಥೆ ಇಲ್ಲ, ಜನಲಿಕ್ಕೆ ಕುಡಿಯೋಕ್ಕೆ ನೀರಿಲ್ಲ. ಫಸ್ಟ್ ಆಫ್ ಆಲ್ ತಾಲೂಕು ಆಡಳಿತ ಇಲ್ಲಿ ಏನು ಕೆಲಸ ಮಾಡ್ತಾ ಇಲ್ಲ.
ಇಲ್ಲಿ ನಲ್ಲಿ ಇಲ್ಲ, ಇದಿಲ್ಲ, ಪಾರ್ಕಿಂಗ್ ಜಾಗ ಇಲ್ಲ, ಬಂದವ್ರು ಕೂತ್ಕೊಳ್ಳೋಕ್ಕೆ ಇದಕ್ಕೆಲ್ಲ ಸ್ವಚ್ಛತೆ ಕಾಪಾಡಬೇಕು, ಸ್ವಚ್ಛತೆ ಮಾಡಬೇಕು. ಇಲ್ಲದ್ರೆ ಭಾಳ ಕಷ್ಟ ಆಗುತ್ತೆ ಜನಗೆ. ಎಲ್ಲರೂ ಬರ್ತಾರೆ, ಯಾತ್ರಾ ಸ್ಥಳ ಅಂತ ಬರ್ತಾರೆ. ಇಲ್ಲಿ ನರಸಿಂಹ ದೇವರಿದೆ, ಎಲ್ಲ ಇದೆ. ಸ್ವಲ್ಪ ಸ್ವಚ್ಛತೆ ಕಾಪಾಡಿದ್ರೆ ಒಳ್ಳೇದು.
ಸಿಗೋದಿಲ್ಲ. ಅವರೆಲ್ಲೋ VIP ಅವರು, ಅವ್ರು ಯಾವಾಗಲೂ ಸಿಗ್ತಾರೆ, ಯಾವಾಗಲೂ ಇದು ಮಾಡ್ತಾರೆ. ಅವ್ರನ್ನೆಲ್ಲ ಹಿಡಿಯೋಕ್ಕಾಗುತ್ತಾ? ಸುಮ್ಮನೆ ಎಲೆಕ್ಷನ್ ಟೈಮ್ನಲ್ಲಿ ಮಾತ್ರ ಬರ್ತಾರೆ, ಬೇರೆ ಟೈಮಲ್ಲಿ ಯಾರೂ ಬರಲ್ಲ.
ಇನ್ನು ರೋಡ್ಗಳಾಗಬೇಕು, ಇನ್ನು ಕೆಳಗಡೆ ರೋಡ್ಗಳು ಆಗಿಲ್ಲ, ಹಂಗೆ ಐತೆ.
ಅಂತ ಅಭಿವೃದ್ಧಿ ಆಗಿಲ್ಲ ಗುರುಗಳೇ, ಕಮ್ಮಿ.
ಅಭಿವೃದ್ಧಿ ಏನ್ ಮಾಡ್ತಾವ್ರೆ? ಏನು ಮಾಡ್ತಾನೆ ಇಲ್ಲ ಅವರು. ಸುಮ್ಮನೆ ಗೆದ್ದು ಬಿಡ್ತಾರೆ, ಮನೆಗೆ ಹೋಗಿ ಮನಿಕತ್ತಾರೆ. ಏನು ಇಲ್ಲ, ಏನು ಪ್ರಯೋಜನ ಇಲ್ಲ, ಸುಮ್ಮನೆ ಹೇಳ್ತಾರೆ ಅಷ್ಟೇ.
ಮಹದೇವಪ್ಪ ಇದೇ ಕ್ಷೇತ್ರದಲ್ಲಿ ಸರ್ ಉಸ್ತುವಾರಿ ಸಚಿವರಾಗಿದ್ದಾರೆ, ಬಟ್
ಮಾಡ್ತೀನಿ ಅಂದ್ರೆ ಮಾಡೋದು ಅವ್ರ ಮನ್ಸು ಮಾಡಿದ್ರೆ ಮಾಡ್ಬೋದು, ಮನ್ಸು ಮಾಡ್ತಾ ಇಲ್ಲ.
ಅವ್ರಿಗೆ ಎಲೆಕ್ಷನ್ಲಿ ಓಟ್ ಬೇಕಾಯ್ತು, ಓಟ್ ಟೈಮಲ್ಲಿ ಬಂದರು, ಕೈ ಮುಗಿದ್ರು, ಕಾಲು ಕಟ್ಟಿದ್ರು, ಓಟ್ ತಗೊಂಡ್ರು, ಹೋದ್ರು. ಅದನ್ನು ಅವ್ರು ಅರಿತ್ಕೊಂಡು ಜನಗಳಿಗೆ ಮೂಲಭೂತ ಸೌಕರ್ಯ ಏನು ಬೇಕು ಅನ್ನೋದನ್ನು ಅವರು ತಿಳ್ಕೊಂಡು ಮಾಡಬೇಕಾಗಿತ್ತು, ಅದನ್ನು ಮಾಡಿಲ್ಲ ಅವರು.
ಇಲ್ಲಿ ಯಾವುದೇ ಕೆಲಸ ಕಾರ್ಯಗಳು ನಡೀತಾ ಇಲ್ಲ. ಇದು ಮುಖ್ಯಮಂತ್ರಿ ಜಿಲ್ಲೆ ಆಗಿದ್ರಿಂದ ಒಂದು ನಯಾ ಪೈಸೆ ಕೆಲಸ ನಡೀತಾ ಇಲ್ಲ.
ಯಾವ ಅಭಿವೃದ್ಧಿನೂ ಆಗ್ತಾ ಇಲ್ಲ ಸರ್. ವಿದ್ಯಾವಂತರಿಗೆ ಕೆಲಸ ಕೊಡಿಸ್ತೀವಿ ಅಂತಾರೆ, ಅದು ಆಗ್ತಾ ಇಲ್ಲ. ಮತ್ತು ಫ್ರೀ ಬಸ್ ಬಿಟ್ಟಿದ್ದಾರೆ, ಫ್ರೀ ಬಸ್ಸಿಂದ ಜನರಿಗೆ ಹಿಂಸೆನೇ ಹೊರತು ಯಾವುದೂ ಅನುಕೂಲ ಆಗ್ತಾಯಿಲ್ಲ. ಈಗ ಜನಸಾಮಾನ್ಯರಿಗೆ ಜೋಬಕ್ಕೆ ಕತ್ತರಿ. ಅರ್ಧ ಲೀಟ್ರ್ ಹಾಲು ತಗೋಬೇಕು ಅಂದ್ರೆ ಬಡವ್ರು ಎಲ್ಲಿಗೆ ಹೋಗ್ಬೇಕು ಸರ್? ರೇಷನ್ 10 kg ಅಕ್ಕಿ ಕೊಡ್ತಾರೆ, 10 kg ಅಕ್ಕಿ ತಗೊಂಡು ಮಿಕ್ಕಿದ್ರೆ ಎಲ್ಲಿಗೆ ಹೋಗ್ಬೇಕು ಅವರು? ಸರ್ಕಾರದಿಂದ ಏನೂ ಅಂತ ಕೆಲಸಗಳು ನಡೀತಾ ಇಲ್ಲ.
ಅಭಿವೃದ್ಧಿ ಆಗದ ಯಾವ್ದ್ರಲ್ಲಿ ಅಂದ್ರೆ ಎಲ್ಲ ಬೆಲೆ ಏರಿಕೆಲ್ಲ ಅಭಿವೃದ್ಧಿ ಆಗದ ಅಷ್ಟೇ. ಅದು ಬಿಟ್ರೆ ಇನ್ನೇನು ಆಗಿಲ್ಲ. ಸಾಮಾನ್ಯ ಜನರಿಗೆ ತುಂಬಾ ಹೊರೆ ಕೊಡ್ತಾವ್ರ ಜನ. 2000 ನಂಬ್ಕೊಂಡು ಎಲ್ಲಾರ್ಗು ನಾಮ ಹಾಕ್ಬಿಟ್ರು ಅವತ್ತು ಒಟ್ನಲ್ಲಿ ಜನಗಳಿಗೆ.
ಅವಶ್ಯಕತೆ ಇಲ್ಲ ಸರ್, ಜನಗಳಿಗೆ ಅವಶ್ಯಕತೆ ಇಲ್ಲ.
ಏನೂ ಇಲ್ಲ ಸರ್. 2013ರಲ್ಲಿ ಆಗಿದ್ವು ಕೆಲಸ ಕಾರ್ಯಗಳು. ಈಗ 2023ರಿಂದ ಒಂದು ರೂಪಾಯಿನ ಕೆಲಸ ಆಗಿಲ್ಲ. ಆಮೇಲೆ ಗ್ಯಾರಂಟಿಗಳಂತ ಕೊಟ್ಟರು, ಯಾವುದೂ ಆಯ್ತಾ ಇಲ್ಲ. ಆಮೇಲೆ ಎಲ್ಲ ಬೆಲೆ ಏರಿಕೆಗಳು ಜಾಸ್ತಿ ಆಯ್ತವೆ. ನಾವೇನು ನಿರೀಕ್ಷೆ ಇಟ್ಟು ಮಾಡಿದ್ವೋ ಅದು ಯಾವುದೂ ಆಯ್ತಾ ಇಲ್ಲ.